ಇಲ್ಲ ಮೇಡಮ್, ಬಿಮ್ಸ್ ಆಸ್ಪತ್ರೆಯಲ್ಲಿ ನಿನ್ನೆ ಒಬ್ಬರು ಬಾಣಂತಿ ಸಾವನ್ನಪ್ಪಿದ್ದಾರೆ. ಈ ಹಿಂದೆಯೂ ಒಂದು ಆರೋಪ ಕೇಳಿ ಬಂದಿತ್ತು, 51 ಮಕ್ಕಳು ಸತ್ತಿದ್ರು. ನೀವು ಮಹಾರಾಷ್ಟ್ರ ಪ್ರವಾಸ, ದೆಹಲಿ ಪ್ರವಾಸದಲ್ಲಿದ್ರಿ.
ಪದೇ ಪದೇ ಈ ರೀತಿ ಘಟನೆ ಆಗ್ತಿದ್ರು ಕೂಡ ಅಲ್ಲಿ ಸರಿಪಡಿಸುವ ಕೆಲಸ ಆಗ್ತಿಲ್ಲ
ಒಂದ್ ಸೈಡ್ ಆಗೈತಿ ಲೋಗೋ ಇಲ್ಲ.
ಬಿಮ್ಸ್ಗೆ ಸರ್ಜರಿ ಆಗಬೇಕು ಅನ್ನೋದೊಂದು ಆಗ್ರಹ ಇರುವಂಥದ್ದು.
ಅನ್ನುವಂಥದ್ದು.
ನಾನು ಮೊದಲಿಂದನೂ ಹೇಳ್ತೀನಿ, ಬಿಮ್ಸ್ ಎಲ್ಲ ವ್ಯವಸ್ಥೆಯಲ್ಲೂ ಸರ್ಜರಿ ಆಗಬೇಕು ಅಂತ ನಾನು ಮೊದಲಿಂದನೂ ಧ್ವನಿ ಎತ್ತಾ ಇದ್ದೀನಿ. ಅದು ಶಿಸ್ತಿರ್ಬೋದು, ಅಥವಾ ಆರೋಗ್ಯ ದೃಷ್ಟಿ ಇರ್ಬೋದು, ಅಥವಾ ಡಾಕ್ಟರ್ಗಳಿರ್ಬೋದು, ಅಥವಾ ಡಾಕ್ಟರ್ ಅವೈಲೇಬಿಲಿಟಿ ಇರ್ಬೋದು, ಅಥವಾ ಏನೇ ಇರಲಿ ಅಲ್ಲಿ ಅಡ್ಮಿನಿಸ್ಟ್ರೇಷನ್ ಇರ್ಬೋದು, ಪ್ರತಿಯೊಂದು ಕೂಡ ಬಹಳ ಚೆನ್ನಾಗಿ ಆಗ್ಬೇಕು ಅಂತ ಮೊದಲಿಂದ ನಾನು ಹೇಳ್ತಾ ಇದ್ದೀನಿ. ಈಗ ನಿನ್ನೆ ನಾನು ಕೂಡ ಮಾಧ್ಯಮದಲ್ಲಿ ನಾನು ಮಾತಾಡ್ತೀನಿ, ಆದಷ್ಟು ಬೇಗ ಯಾರು ತಪ್ಪಿತಸ್ಥರು ಅವ್ರ ಮೇಲೆ ಕ್ರಮವನ್ನು ತೆಗೆದುಕೊಳ್ತೀವಿ. ಯಾಕಂತಂದ್ರೆ ಸುಮ್ಮನೆ ಇದು ನಿಮಗೆ ಹೇಳುವಂತ ಸ್ಟೇಟ್ಮೆಂಟ್ ಆಗ್ಬಾರ್ದು. ಪದೇ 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 ಕ್ರಮ ತೆಗೆದುಕೊಳ್ತೀವಿ, ಶಿಸ್ತು ಕ್ರಮ ತೆಗೆದುಕೊಳ್ತೀವಿ ಅಂತ.
ಚಂದ್ರ ಸರ್, ಲೋಗೋ ಒಂದಿಟ್ಟು ಹಾಂ.
ಈ ಸಾರಿ ಕಠಿಣ ನಿರ್ಧಾರವನ್ನು
ತಾವು ಕೂಡ ಭೇಟಿ ನೀಡ್ತೇನೆ ಅಂತ ಹೇಳಿದ್ರಿ ಮೇಡಮ್ ಈ ಹಿಂದೆ, ಏನ್ ಪರಿಶೀಲನೆ ಮಾಡಿದ್ರಿ ಮೇಡಮ್?
ಹೌದು ಹೌದು, ಖಂಡಿತವಾಗ್ಲೂ ಭೇಟಿ ನೀಡಿದ್ದೀನಿ. ಇನ್ನೂ
ಮೇಡಮ್, ಇನ್ನೊಂದು ಏನು BPL card ರದ್ದತಿ ಬಗ್ಗೆ ಚರ್ಚೆ ನಡೀತಾ ಇದೆ. ಸಾಕಷ್ಟು ಜನ ಆತಂಕದಲ್ಲಿದ್ದಾರೆ, ಅಲ್ಲಿ ಯೋಜನೆಗಳು ನಮ್ಮ ಕೈ ತಪ್ಪುತ್ತೆ, ರದ್ದಾಗಿದೆ ಅಂತ ಪ್ರಚಾರ ಮಾಡ್ತಾರೆ.
ಬಿಜೆಪಿ ಅವರು ಈಗಾಗಲೇ ರದ್ದಾಗಿದೆ ಅನ್ನೋ ಬಿಂಬಿಸ್ತಾ ಇದ್ದಾರೆ.
ಈ ಗೃಹಲಕ್ಷ್ಮಿಗೆ ಸಂಬಂಧಪಟ್ಟ ಹಾಗೆ ನಾನು ಮಾತಾಡ್ತೀನಿ. ಗೃಹಲಕ್ಷ್ಮಿ ಯೋಜನೆ ಸ್ಪಷ್ಟವಾಗಿ ನಾನು 1,000 ಕಾರ್ಡಿ ನಿಮ್ಮ ಮುಖಾಂತರನೇ ನಾನು ಸ್ಪಷ್ಟಪಡಿಸಿದ್ದೀನಿ. ಯಾರು BPL ಮತ್ತು APL ಹೊಂದಿರ್ತಾರೋ ಮತ್ತು ಯಾರು ಇನ್ಕಮ್ ಟ್ಯಾಕ್ಸ್ ಮತ್ತು GST ಕಟ್ಟೋದಿಲ್ಲ ಅಂತವರಿಗೆ ನಾವು ಗೃಹಲಕ್ಷ್ಮಿಯನ್ನು ಕೊಡ್ತೀವಿ.
ಚಂದ್ರು ಸರ್, ಲೋಗೋ.
ಇವತ್ತು BPL card ರದ್ದತಿಗಿನ್ನೂ BPL ನಲ್ಲಿರುವಂತ 80,000 BPL card ಅನ್ನ APL ಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಸೊ ಟ್ರಾನ್ಸ್ಫರ್ ಮಾಡಿರೋದ್ರಿಂದ ಯಾವುದೇ ಗೊಂದಲ ಇಲ್ಲ, ಯಾರು ಭಯಪಡುವಂತ ಪ್ರಮೇಯ ಇಲ್ಲ. ಯಾಕಂದ್ರೆ ಗೃಹಲಕ್ಷ್ಮಿ APL plus BPL ಇಬ್ಬರಿಗೂ ಬರುತ್ತೆ. ಅವ್ರು BPL ಇದ್ರೂ ಅವ್ರಿಗೆ ಬರುತ್ತೆ 80,000 ಜನರಿಗೆ. ಆ 80,000 APL ಬಂದ್ರು ಅವ್ರಿಗೆ ಬರುತ್ತೆ. ಸೊ ಸ್ಪಷ್ಟವಾಗಿ ಹೇಳ್ತೀನಿ, ಯಾರು GST ಮತ್ತು ಇನ್ಕಮ್ ಟ್ಯಾಕ್ಸ್ ಕಟ್ಟೋದು ಅವ್ರಿಗೆ ಬರೋದಿಲ್ಲ.
ಶಾಸಕರ ಖರೀದಿ ಆಗ್ತದೆ ಅಂತ ಹೇಳಿ ಸಿಎಂ ಅವರು ಹೇಳಿದ್ರು.
ಗಾಣಿಗ ರವಿ ಅವರು ಒಂದು ಆರೋಪ ಮಾಡಿದ್ದಾರೆ.
ಲೋಗೋ ತಗೊಂಡ್
100 ಕೋಟಿ, 200 ಕೋಟಿ.
ಇಡೀ ದೇಶದಲ್ಲಿ ಈ ರೀತಿಯಾದಂತ ವ್ಯವಹಾರವನ್ನ ಅಸೆಂಬ್ಲಿನಲ್ಲಿನೇ ಸಿಟ್ಟಿಂಗ್ MLA BJP ಮುಖಂಡರ ಮೇಲೆ, BJP MLA ಮೇಲೆ ಆಪಾದನೆ ಮಾಡಿರೋದನ್ನ ನೀವು ನೋಡಿದ್ರೆ, ಜೆಡಿಎಸ್ ಶಾಸಕರು BJP ಅವರು ನಿರಂತರವಾದಂತ ಪ್ರಯತ್ನ ಅವ್ರು ಮಾಡ್ತಾ ಇರಬಹುದು.
ಸರ್, ಲೋಗೋ ಕೆಳಗೆ ಮಾಡಿ ಪೂರ ನಿಮ್ಮ ಇವ್ರು ಚಂದ್ರು ಸರ್.
ನಾವೆಲ್ಲ ಬಹಳಷ್ಟು ಗಟ್ಟಿಯಾಗಿದ್ದೀವಿ. ಸುಭದ್ರವಾದಂತ ಸರ್ಕಾರ, ಗಟ್ಟಿ ಸರ್ಕಾರ ಏನು ಮಾಡ್ಲಿಕ್ಕೆ ಸಾಧ್ಯ?
ಕೆಳಗೆ ಮಾಡಿ ಶಿವಣ್ಣ. ಯಾಕೆ ಹೋದ್ರ?
ನಮ್ಮ ಕಿತ್ತೂರು ಶಾಸಕರ ಹೆಸರು ಕೇಳಿ ಬಂದಿತ್ತು 100 ಕೋಟಿ.
ಮೇಡಮ್, ಖಾತೆ
ಅದನ್ನ ಅವರೇ ಸ್ಪಷ್ಟನೆ ನೀಡಿದ್ದಾರೆ.
ಮೇಡಮ್, ಈಗ ಸಚಿವರ ಖಾತೆ ಬದಲಾಗತ್ತೆ ಅನ್ನುವಂತ ಚರ್ಚೆ ಕೂಡ ಆಗ್ತಿದೆ. ಆ ರೀತಿ ಏನಾದ್ರು ಚರ್ಚೆಗಳಾಗ್ತಿದಾವ?
ಇಲ್ಲ, ನನ್ನ ಗಮನಕ್ಕೆ ಬಂದಿಲ್ಲ, ಆ ರೀತಿ ಯಾವ ಚರ್ಚೆ ಆಗಿಲ್ಲ.
ಮೇಡಮ್, ಬೆಳಗಾವಿ ಅಧಿವೇಶನ.
9ನೇ ತಾರೀಕು 10 ದಿನ ಬೆಳಗಾವಿಯಲ್ಲಿ ಅಧಿವೇಶನ ಮಾಡಬೇಕು. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ ನಿರ್ಧಾರ ಮಾಡಿ ಈ ಭಾಗದ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗಬೇಕು, ಸಮಸ್ಯೆಗಳಿಗೆ ಪರಿಹಾರ ಸಿಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸುವರ್ಣಸೌಧದಲ್ಲಿ ಡಿಸೆಂಬರ್ 9ರಿಂದ ಚಳಿಗಾಲದ ಅಧಿವೇಶನ ಶುರು.
ಮಹಾರಾಷ್ಟ್ರದಲ್ಲಿ ಇಂದು ಮತದಾನ ನಡೀತಾ ಇದೆ, ನೀವು ಸಹ ಪ್ರಚಾರ ಮಾಡಿ ಬಂದ್ರಿ. ಸೊ ಯಾವ ರೀತಿ ವಾತಾವರಣ ಇದೆ?
ಮಹಾರಾಷ್ಟ್ರದಲ್ಲಿ ನಾನು ಒಂದು 5 ದಿನ ಪ್ರಚಾರ ಮಾಡಿದ್ದು. ಸುಮಾರು 4 ಜಿಲ್ಲೆಗಳಲ್ಲಿ ಸುಮಾರು 17 ಕ್ಷೇತ್ರಗಳಲ್ಲಿ ನಾನು ಪ್ರಚಾರ ಮಾಡಿದ್ದೇನೆ. ವಾತಾವರಣ ಬಹಳ ಚೆನ್ನಾಗಿದೆ. ಮಹಾವಿಕಾಸ್ ಅಘಾಡಿಯ ಮತ್ತು ಸ್ಪೆಷಲಿ ನಮ್ಮ congress ಕಾರ್ಯಕರ್ತರು ಪವಾರ್ ಅವರು, ಶರದ್ ಪವಾರ್ಜಿ ಅವರು, ಶಿವಸೇನೆಯ ಏನು ಮುಖ್ಯಸ್ಥರಿದ್ದಾರೆ, ಡೂಪ್ಲಿಕೇಟ್ ಇಲ್ಲ, ಒರಿಜಿನಲ್ ಮುಖ್ಯಸ್ಥರಿದ್ದಾರೆ, ಠಾಕ್ರೆ ಸಾಹೇಬ್ ಮೇಲೆ ಜನರಿಗೆ ಬಹಳ ವಿಶ್ವಾಸ, ನಂಬಿಕೆ ಇದೆ. ಸೊ ಮಹಾವಿಕಾಸ್ ಅಘಾಡಿ ಸರ್ಕಾರ ನಾವು ಸ್ಥಾಪಿಸ್ತೇವೆ.
ಬಿಜೆಪಿ ಮುಖಂಡರು ದುಡ್ಡು ಹಂಚುವ ವೇಳೆ ಸಿಕ್ಕಾಕಿದ್ರು ನಿನ್ನೆ, ಅದು ದೊಡ್ಡ ಮಟ್ಟದ ಸುದ್ದಿ ಆಗ್ತಾ ಇದೆ ಮಹಾರಾಷ್ಟ್ರದಲ್ಲಿ.
ಅದ್ರ ಬಗ್ಗೆ ನಾನು ನೋಡಿಲ್ಲ.
ಮೇಡಮ್, ಈ ಸತಿ ಏನಾದ್ರು ಅಧಿವೇಶನ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆ ವಿಭಜನೆ ಬಗ್ಗೆ ಏನಾದ್ರು ಪ್ರತ್ಯೇಕ ಸಭೆ ಆಗುತ್ತೆ?
ಬರಬಹುದು. ಪ್ರತ್ಯೇಕತೆಯ ಬಗ್ಗೆ ಎಲ್ಲ MLA ಒಂದು ಸುತ್ತು ಮಾತಾಡಿದ್ದೀವಿ. ಅಧಿವೇಶನ ಸಂದರ್ಭದಲ್ಲಿ ಬರಬಹುದು, ನೋಡೋಣ.
ಮೇಡಮ್, ನಾಳೆ ಉಪಚುನಾವಣೆ ರಿಸಲ್ಟ್ ಬರುತ್ತೆ, ಏನು?
ನಾಳೆ ಅಲ್ಲ,
ಉಪಚುನಾವಣೆ ಸಾರಿ,
23 ಗೆಲ್ತೀವಿ ಅನ್ನೋ ವಿಶ್ವಾಸ ಇದೆ.
ಮೇಡಮ್, ಮಹಾರಾಷ್ಟ್ರ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಗ್ಯಾರಂಟಿ ಯೋಜನೆಗಳು ಸರಿಯಾಗಿ ವಿತರಣೆ ಆಗ್ತಾ ಇಲ್ಲ. ವಿಶೇಷವಾಗಿ ಗೃಹಲಕ್ಷ್ಮಿ ಖಾತೆಗೆ ಜಮಾ ಆಗಿಲ್ಲ ಅನ್ನೋ ವಿಡಿಯೋಗಳು ಹರಿದಾಡ್ತಾ ಇದ್ವು.
ಹೌದು, ಅವರು ಸುಳ್ಳು ವಿಮಿ ಮಾಡಿ ಎಲ್ಲ ಕಡೆ ಹರಿದಾಡಿಸ್ತಾ ಇದ್ರು. ಸೊ ರಿಯಾಲಿಟಿ ಚೆಕ್ ಮಾಡ್ಲಿಕ್ಕೇನೆ ಮಹಾರಾಷ್ಟ್ರದ ಏನು ಬಾರ್ಡರ್ ನಲ್ಲಿ ಇರ್ತಾರೆ ಆ ಮೀಡಿಯಾದವರಾಗ್ಲಿ ಅಥವಾ ಅಲ್ಲಿನ ಮತದಾರರಾಗ್ಲಿ, ನಮ್ಮ ಬಾರ್ಡರ್ ಬಂದು ಅವರೆಲ್ಲ ರಿಯಾಲಿಟಿ ಚೆಕ್ ನ ಮಾಡ್ಕೊಂಡು ವಿಡಿಯೋಗಳ ಮುಖಾಂತರ ಕಳಿಸ್ತಾ ಇರ್ತಾರೆ.
ಇಲ್ಲ ಮೇಡಮ್, ಬಿಮ್ಸ್ ಆಸ್ಪತ್ರೆಯಲ್ಲಿ ನಿನ್ನೆ ಒಬ್ಬರು ಬಾಣಂತಿ ಸಾವನ್ನಪ್ಪಿದ್ದಾರೆ. ಈ ಹಿಂದೆಯೂ ಒಂದು ಆರೋಪ ಕೇಳಿ ಬಂದಿತ್ತು, 51 ಮಕ್ಕಳು ಸತ್ತಿದ್ರು. ನೀವು ಮಹಾರಾಷ್ಟ್ರ ಪ್ರವಾಸ, ದೆಹಲಿ ಪ್ರವಾಸದಲ್ಲಿದ್ರಿ.
ಪದೇ ಪದೇ ಈ ರೀತಿ ಘಟನೆ ಆಗ್ತಿದ್ರು ಕೂಡ ಅಲ್ಲಿ ಸರಿಪಡಿಸುವ ಕೆಲಸ ಆಗ್ತಿಲ್ಲ
ಒಂದ್ ಸೈಡ್ ಆಗೈತಿ
ಬಿಮ್ಸ್ಗೆ ಸರ್ಜರಿ ಆಗ್ಬೇಕು ಅನ್ನೋದೊಂದು ಆಗ್ರಹ ಇರುವಂಥದ್ದು.
ಅನ್ನುವಂಥದ್ದು.
ನಾನು ಮೊದಲಿಂದನೂ ಹೇಳ್ತೀನಿ, ಬಿಮ್ಸ್ ಎಲ್ಲ ವ್ಯವಸ್ಥೆಯಲ್ಲೂ ಸರ್ಜರಿ ಆಗಬೇಕು ಅಂತ ನಾನು ಮೊದಲಿಂದನೂ ಧ್ವನಿ ಎತ್ತಾ ಇದ್ದೀನಿ. ಅದು ಶಿಸ್ತಿರ್ಬೋದು, ಅಥವಾ ಆರೋಗ್ಯ ದೃಷ್ಟಿ ಇರ್ಬೋದು, ಅಥವಾ ಡಾಕ್ಟರ್ಗಳಿರ್ಬೋದು, ಅಥವಾ ಡಾಕ್ಟರ್ ಅವೈಲೇಬಿಲಿಟಿ ಇರ್ಬೋದು, ಅಥವಾ ಏನೇ ಇರಲಿ ಅಲ್ಲಿ ಅಡ್ಮಿನಿಸ್ಟ್ರೇಷನ್ ಇರ್ಬೋದು, ಪ್ರತಿಯೊಂದು ಕೂಡ ಬಹಳ ಚೆನ್ನಾಗಿ ಆಗ್ಬೇಕು ಅಂತ ಮೊದಲಿಂದ ನಾನು ಹೇಳ್ತಾ ಇದ್ದೀನಿ. ಈಗ ನಿನ್ನೆ ನಾನು ಕೂಡ ಮಾತಾಡ್ತಾ ಇದ್ದೀನಿ, ನಾನು ಮಾತಾಡಿದ್ದೀನಿ. ಆದಷ್ಟು ಬೇಗ ಯಾರು ತಪ್ಪಿತಸ್ಥರು ಅವ್ರ ಮೇಲೆ ಕ್ರಮವನ್ನು ತೆಗೆದುಕೊಳ್ತೀವಿ. ಯಾಕಂತಂದ್ರೆ ಸುಮ್ಮನೆ ಇದು ನಿಮಗೆ ಹೇಳುವಂತ ಸ್ಟೇಟ್ಮೆಂಟ್ ಆಗ್ಬಾರ್ದು. ಪದೇ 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 ಕ್ರಮ ತೆಗೆದುಕೊಳ್ತೀವಿ, ಶಿಸ್ತು ಕ್ರಮ ತೆಗೆದುಕೊಳ್ತೀವಿ ಅಂತ.
ಚಂದ್ರ ಸರ್ ಲೋಗೋ ಒಂದಿಟ್ಟು ಕೇಳ್ತೀರಾ?
ಈ ಸರಿ ಕಠಿಣ ನಿರ್ಧಾರವನ್ನು
ತಾವು ಕೂಡ ಭೇಟಿ ನೀಡ್ತೇನೆ ಅಂತ ಹೇಳಿದ್ರಿ ಮೇಡಮ್ ಈ ಹಿಂದೆ, ಏನ್ ಪರಿಶೀಲನೆ ಮಾಡಿದ್ರಿ ಮೇಡಮ್?
ಹೌದು ಹೌದು, ಖಂಡಿತವಾಗ್ಲೂ ಭೇಟಿ ನೀಡಿದ್ದೀನಿ. ಇನ್ನೂ
ಮೇಡಮ್, ಇನ್ನೊಂದು ಏನು BPL card ರದ್ದತಿ ಬಗ್ಗೆ ಚರ್ಚೆ ನಡೀತಾ ಇದೆ. ಸಾಕಷ್ಟು ಜನ ಆತಂಕದಲ್ಲಿದ್ದಾರೆ, ಅಲ್ಲಿ ಯೋಜನೆಗಳು ನಮ್ಮ ಕೈ ತಪ್ಪುತ್ತೆ, ರದ್ದಾಗಿದೆ ಅಂತ ಪ್ರಚಾರ ಮಾಡ್ತಾರೆ.
ಬಿಜೆಪಿ ಅವರು ಈಗಾಗಲೇ ರದ್ದಾಗಿದೆ ಅನ್ನೋ ಬಿಂಬಿಸ್ತಾ ಇದ್ದಾರೆ.
ಈ ಗೃಹಲಕ್ಷ್ಮಿಗೆ ಸಂಬಂಧಪಟ್ಟ ಹಾಗೆ ನಾನು ಮಾತಾಡ್ತೀನಿ.
ಗೃಹಲಕ್ಷ್ಮಿ ಯೋಜನೆ ಸ್ಪಷ್ಟವಾಗಿ ನಾನು 1,000 ಕಾಡಿ ನಿಮ್ಮ ಮುಖಾಂತರನೇ ನಾನು ಸ್ಪಷ್ಟಪಡಿಸಿದ್ದೀನಿ. ಯಾರು BPL ಮತ್ತು APL ಹೊಂದಿರ್ತಾರೋ ಮತ್ತು ಯಾರು ಇನ್ಕಮ್ ಟ್ಯಾಕ್ಸ್ ಮತ್ತು GST ಕಟ್ಟೋದಿಲ್ಲ ಅಂತವರಿಗೆ ನಾವು ಗೃಹಲಕ್ಷ್ಮಿಯನ್ನು ಕೊಡ್ತಿದ್ದೇವೆ.
ಚಂದ್ರು ಸರ್ ಲೋಗೋ.
ಇವತ್ತು BPL card ರದ್ದತಿಗಿನ್ನೂ BPL ನಲ್ಲಿರುವಂತ 80,000 BPL card ಅನ್ನ APL ಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಸೊ ಟ್ರಾನ್ಸ್ಫರ್ ಮಾಡಿರೋದ್ರಿಂದ ಯಾವುದೇ ಗೊಂದಲ ಇಲ್ಲ, ಯಾರು ಭಯಪಡುವಂತ ಪ್ರಮೇಯ ಇಲ್ಲ. ಯಾಕಂದ್ರೆ ಗೃಹಲಕ್ಷ್ಮಿ APL plus BPL ಇಬ್ಬರಿಗೂ ಬರುತ್ತೆ. ಅವ್ರು BPL ಇದ್ರೂ ಅವ್ರಿಗೆ ಬರುತ್ತೆ 80,000 ಜನರಿಗೆ. 80,000 APL ಬಂದ್ರು ಅವ್ರಿಗೆ ಬರುತ್ತೆ. ಸೊ ಸ್ಪಷ್ಟವಾಗಿ ಹೇಳ್ತೀನಿ, ಯಾರು GST ಮತ್ತು ಇನ್ಕಮ್ ಟ್ಯಾಕ್ಸ್ ಕಟ್ಟೋದು ಅವ್ರಿಗೆ ಬರೋದಿಲ್ಲ.
ಶಾಸಕರ ಖರೀದಿ ಆಗ್ತದೆ ಅಂತ ಹೇಳಿ CM ಅವರೇ ಹೇಳಿದ್ರು.
ಗಾಣಿಗ ರವಿ ಅವರು ಒಂದು ಆರೋಪ ಮಾಡಿದ್ರು.
ಲೋಗೋ ತಗೊಂಡ್
100 ಕೋಟಿ 200 ಕೋಟಿ.
ಇಡೀ ದೇಶದಲ್ಲಿ ಈ ರೀತಿಯಾದಂತ ವ್ಯವಹಾರವನ್ನ ಅಸೆಂಬ್ಲಿನಲ್ಲಿನೇ ಸಿಟ್ಟಿಂಗ್ MLA BJP ಮುಖಂಡರ ಮೇಲೆ, BJP MLA ಮೇಲೆ ಆಪಾದನೆ ಮಾಡಿರೋದನ್ನ ನೀವು ನೋಡಿದ್ರೆ, ಜೆಡಿಎಸ್ ಶಾಸಕರು, BJP ಅವರು ನಿರಂತರವಾದಂತ ಪ್ರಯತ್ನ ಅವ್ರು ಮಾಡ್ತಾ ಇರಬಹುದು.
ಸರ್, ಲೋಗೋ ಕೆಳಗೆ ಮಾಡಿ ಪೂರ ನಿಮ್ಮ ಇವ್ರು ಚಂದ್ರು ಸರ್.
ನಾವೆಲ್ಲ ಬಹಳಷ್ಟು ಗಟ್ಟಿಯಾಗಿದೆ, ಸುಭದ್ರವಾದಂತ ಸರ್ಕಾರ, ಗಟ್ಟಿ ಸರ್ಕಾರ ಏನು ಮಾಡ್ಲಿಕ್ಕೆ ಸಾಧ್ಯ?
ಕೆಳಗೆ ಮಾಡಿ ಸೋನ ಬ್ಯಾಟ ಹೋದ್ರ.
ಮೇಡಮ್, ಕಿತ್ತೂರು ಶಾಸಕರ ಹೆಸರು ಕೇಳಿ ಬಂದಿತ್ತು 100 ಕೋಟಿ.
ಮೇಡಮ್, ಖಾತೆ
ಅದನ್ನ ಅವರೇ ಸ್ಪಷ್ಟನೆ ನೀಡಿದ್ದಾರೆ.
ಮೇಡಮ್, ಈಗ ಸಚಿವರ ಖಾತೆ ಬದಲಾಗತ್ತೆ ಅನ್ನುವಂತ ಚರ್ಚೆ ಕೂಡ ಆಗ್ತಿದೆ. ಆ ರೀತಿ ಏನಾದ್ರು ಚರ್ಚೆಗಳಾಗ್ತಿದಾವ?
ಇಲ್ಲ, ನನ್ನ ಗಮನಕ್ಕೆ ಬಂದಿಲ್ಲ, ಆ ರೀತಿ ಯಾವ ಚರ್ಚೆ ಆಗಿಲ್ಲ.
ಬೆಳಗಾವಿ ಅಧಿವೇಶನ.
9ನೇ ತಾರೀಕು 10 ದಿನ ಬೆಳಗಾವಿಯಲ್ಲಿ ಅಧಿವೇಶನ ಮಾಡಬೇಕು. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ ನಿರ್ಧಾರವನ್ನು ಮಾಡಿ ಈ ಭಾಗದ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗಬೇಕು, ಸಮಸ್ಯೆಗಳಿಗೆ ಪರಿಹಾರ ಸಿಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸುವರ್ಣಸೌಧದಲ್ಲಿ ಡಿಸೆಂಬರ್ 9ರಿಂದ ಚಳಿಗಾಲದ ಅಧಿವೇಶನ ಶುರು.
ಮಹಾರಾಷ್ಟ್ರದಲ್ಲಿ ನಿಮಗೆ ಮತದಾನ ನಡೀತಾ ಇದೆ, ನೀವು ಸಹ ಪ್ರಚಾರ ಮಾಡಿ ಬಂದ್ರಿ. ಸೊ ಯಾವ ರೀತಿ ವಾತಾವರಣ ಇದೆ?
ಮಹಾರಾಷ್ಟ್ರದಲ್ಲಿ ನಾನು ಒಂದು 5 ದಿನ ಪ್ರಚಾರ ಮಾಡಿದ್ದು. ಸುಮಾರು 4 ಜಿಲ್ಲೆಗಳಲ್ಲಿ ಸುಮಾರು 17 ಕ್ಷೇತ್ರಗಳಲ್ಲಿ ನಾನು ಪ್ರಚಾರ ಮಾಡಿದ್ದೇನೆ. ವಾತಾವರಣ ಬಹಳ ಚೆನ್ನಾಗಿದೆ. ಮಹಾವಿಕಾಸ್ ಅಘಾಡಿಯ ಮತ್ತು ಸ್ಪೆಷಲಿ ನಮ್ಮ congress ಕಾರ್ಯಕರ್ತರು ಪವಾರ್ ಅವರ ಮೇಲೆ, ಶರದ್ ಪವಾರ್ ಅವರ ಮೇಲೆ, ಶಿವಸೇನೆಯ ಏನು ಮುಖ್ಯಸ್ಥರಿದ್ದಾರೆ, ಡೂಪ್ಲಿಕೇಟ್ ಅಲ್ಲ, ಒರಿಜಿನಲ್ ಮುಖ್ಯಸ್ಥರಿದ್ದಾರೆ, ಠಾಕ್ರೆ ಸಾಹೇಬ್ರ ಮೇಲೆ ಜನರಿಗೆ ಬಹಳ ವಿಶ್ವಾಸ, ನಂಬಿಕೆ ಇದೆ. ಸೊ ಮಹಾವಿಕಾಸ್ ಅಘಾಡಿ ಸರ್ಕಾರ ನಾವು ಸ್ಥಾಪಿಸ್ತೇವೆ.
ಬಿಜೆಪಿ ಮುಖಂಡರು ದುಡ್ಡು ಹಂಚುವ ವೇಳೆ ಸಿಕ್ಕಾಕಿದ್ರು ನಿನ್ನೆ, ಅದು ದೊಡ್ಡ ಮಟ್ಟದ ಸುದ್ದಿ ಆಗ್ತಾ ಇದೆ ಮಹಾರಾಷ್ಟ್ರದಲ್ಲಿ.
ಅದ್ರ ಬಗ್ಗೆ ನಾನು ನೋಡಿಲ್ಲ.
ಮೇಡಮ್, ಈ ಸತಿ ಏನಾದ್ರು ಅಧಿವೇಶನ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆ ವಿಭಜನೆ ಬಗ್ಗೆ ಏನಾದ್ರು ಪ್ರತ್ಯೇಕ ಸಭೆ ಆಗುತ್ತೆ?
ಬರಬಹುದು. ಪ್ರತ್ಯೇಕತೆ ಬಗ್ಗೆ ಎಲ್ಲ MLA ಒಂದು ಸುತ್ತು ಮಾತಾಡ್ತೀವಿ. ಅಧಿವೇಶನ ಸಂದರ್ಭದಲ್ಲಿ ಬರಬಹುದು, ನೋಡಿ.
ಮೇಡಮ್, ನಾಳೆ ಉಪಚುನಾವಣೆ ರಿಸಲ್ಟ್ ಬರುತ್ತೆ, ಏನ್
ನಾಳೆ ಅಲ್ಲ, 23 ಗೆಲ್ತೀವಿ ವಿಶ್ವಾಸ.
ಮೇಡಮ್, ಮಹಾರಾಷ್ಟ್ರ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಗ್ಯಾರಂಟಿ ಯೋಜನೆಗಳು ಸರಿಯಾಗಿ ವಿತರಣೆ ಆಗ್ತಾ ಇಲ್ಲ. ವಿಶೇಷವಾಗಿ ಗೃಹಲಕ್ಷ್ಮಿ ಖಾತೆಗೆ ಜಮಾ ಆಗಿಲ್ಲ ಅನ್ನೋ ವಿಡಿಯೋಗಳು ಹರಿದಾಡ್ತಾ ಇದ್ವು.
ಹೌದು, ಅವರು ಸುಳ್ಳು ವಿಮೆ ಮಾಡಿ ಎಲ್ಲ ಕಡೆ ಹರಿದಾಡಿಸ್ತಾ ಇದ್ರು. ಸೊ ರಿಯಾಲಿಟಿ ಚೆಕ್ ಮಾಡ್ಲಿಕ್ಕೆ ಮಹಾರಾಷ್ಟ್ರದ ಏನು ಬಾರ್ಡರ್ ನಲ್ಲಿ ಇರ್ತಾರೆ ಆ ಮೀಡಿಯಾದವರಾಗ್ಲಿ ಅಥವಾ ಅಲ್ಲಿನ ಮತದಾರರಾಗ್ಲಿ, ನಮ್ಮ ಬಾರ್ಡರ್ ಬಂದು ಅವರೆಲ್ಲ ರಿಯಾಲಿಟಿ ಚೆಕ್ ನ ಮಾಡ್ಕೊಂಡು ವಿಡಿಯೋಗಳ ಮುಖಾಂತರ ಸಾರ್ವಜನಿಕ.